ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕವಾಗಿ ದಿವಾಳಿತನಕ್ಕೆ ಮುಟ್ಟಿ ಅಭಿವೃದ್ಧಿಯಲ್ಲಿ ಸಂಪೂರ್ಣವಾಗಿ ಸೋತ್ ಹೋಗಿದೆ. ಯಾವುದೇ ಶಾಸಕರಿಗೆ ಅನುದಾನ ಕೊಡಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತುಷ್ಟೀಕರಣದ ಪರಾಕಾಷ್ಠೆ ಮುಟ್ಟಿದ್ದರ ಫಲವಾಗಿ ರಾಜ್ಯದಲ್ಲಿ ಬಹಳಷ್ಟು ಗೊಂದಲಗಳು ಆಗಿದ್ದಾವೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಂತಹ ಪ್ರಕರಣಗಳು, ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ನಾಳೆ ನಡೆಯುವಂತಹ ಸದನದಲ್ಲಿ ಈ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ಈ ಸರ್ಕಾರವನ್ನ ಕಟ್ಟಿ ಹಾಕುವಂತಹ ಮತ್ತೆ ಈ ಸರ್ಕಾರದ ವೈಫಲ್ಯವನ್ನು ಈ ರಾಜ್ಯಕ್ಕೆ ತಿಳಿಸುವಂತಹ ಪ್ರಯತ್ನ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷವಾಗಿ ಈ ರಾಜ್ಯದ ಜನತೆಯ ಧ್ವನಿಯಾಗಿ ತನ್ನ ಕೆಲಸವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ವಕ್ಫ್ ವಿವಾದ ಈ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಹೆಚ್ಚಾಯಿತು, ಇದರ ಬಗ್ಗೆಯೂ ಕೂಡ ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಸದನ ಪ್ರಾರಂಭ ಆಗೋದಕ್ಕೆ ಮುಂಚೆ ಆ ವಕ್ಫ್ನಿಂದ ತೊಂದರೆಗೆ ಒಳಗಾಗಿರುವಂತಹ ರೈತರು, ಮಠಾಧೀಶರು, ಅಮಾಯಕರನ್ನ ಭೇಟಿ ಮಾಡಿ ಆ ಸ್ಥಳಗಳಿಗೆ ಭೇಟಿ ಕೊಟ್ಟು ಸಾರ್ವಜನಿಕವಾಗಿ ವಿರೋಧ ವ್ಯಕ್ತಪಡಿಸುವಂತಹ ಹೋರಾಟವನ್ನು ಕೈಗೊಂಡು ಆ ನಂತರದಲ್ಲಿ ಸದನವನ್ನ ಪ್ರವೇಶ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರ ಮೂರು ತಂಡಗಳನ್ನು ರಚನೆ ಮಾಡಿ, ಒಂದು ತಂಡ ಅದರ ನೇತೃತ್ವವನ್ನು ಸನ್ಮಾನ್ಯ BY Vijayendra ಅವರು ರಾಜ್ಯಾಧ್ಯಕ್ಷರು, ಸನ್ಮಾನ್ಯ R Ashok ಅವರು ವಿಧಾನಸಭೆಯ ಆಪೋಸಿಷನ್ ಲೀಡರ್, ಅದೇ ರೀತಿ ಛಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರು. ಈ ಮೂರು ತಂಡಗಳು 4, 5, 6 ಈ ಮೂರು ದಿನಗಳ ರಾಜ್ಯ ಪ್ರವಾಸವನ್ನು ಕೈಗೊಂಡು 9ನೇ ತಾರೀಕು ಸದನವನ್ನು ಈ ತಂಡಗಳು ಮಾಹಿತಿಯನ್ನು ಕೊಟ್ಟು ಪಕ್ಷ ಸದನದ ಒಳಗೂ ಕೂಡ ಹೋರಾಟಕ್ಕೆ ಮುನ್ನುಡಿ ಹಾಡ್ತಾ ಇದೆ. ಆ ನಿಟ್ಟಿನಲ್ಲಿ 4ನೇ ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಬೀದರ್ನಲ್ಲಿ ರಾಜ್ಯಾಧ್ಯಕ್ಷರು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಆನಂತರದಲ್ಲಿ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 4:30 5 ಗಂಟೆಯವರೆಗೆ ಕಲಬುರಗಿಯಲ್ಲಿ ಹೋರಾಟದಲ್ಲಿ ರೈತರನ್ನ ಭೇಟಿ ಮಾಡುವಂಥದ್ದು, ಆ ಸ್ಥಳಗಳಿಗೆ ಭೇಟಿ ನೀಡುವಂಥದ್ದು, ಅವರೊಟ್ಟಿಗೆ ಮಾತನಾಡುವಂಥದ್ದು, ಆ ಮೂಲಕ ವಕ್ಫ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದು ಈ ಹೋರಾಟದ ಭಾಗವಾಗಿರ್ತವೆ. 5ನೇ ತಾರೀಕು ರಾಯಚೂರು ಮತ್ತು ಯಾದಗಿರಿ ಅಲ್ಲಿ ಹೋರಾಟವನ್ನು ಕೈಗೊಳ್ತವೆ. ಮೊದಲು ಯಾದಗಿರಿಯಿಂದ ಪ್ರಾರಂಭ ಮಾಡಿ ರಾಯಚೂರಿಗೆ ಮಧ್ಯಾಹ್ನ ಪ್ರವೇಶವನ್ನು ಮಾಡಿ, ಮರುದಿನ ಕೊಪ್ಪಳ ಮತ್ತು ಗದಗ್, ಈ ರೀತಿ 3 ದಿನದ ರಾಜ್ಯಾಧ್ಯಕ್ಷರ ಹೋರಾಟ, ಚಳವಳಿ ಮತ್ತು ರೈತರೊಂದಿಗೆ ಸಂತ್ರಸ್ತರೊಂದಿಗೆ ಸಂವಾದ ಇವೆಲ್ಲವನ್ನು ಒಳಗೊಂಡಂತಹ ರೂಪುರೇಷೆಯ 3 ದಿನದ ಹೋರಾಟದ ಸ್ವರೂಪ ಇಲ್ಲಿ ಜರುಗತ್ತೆ. ಆ ಮೂಲಕ ಈ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತಹ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡುತ್ತೆ. ಎರಡನೇದಾಗಿ, ಏನು ಗೊಂದಲವನ್ನು ಹುಟ್ಟುಹಾಕ್ತಾ ಇದ್ದಾರೆ, ಬಿಜೆಪಿಯ ಅವಧಿಯಲ್ಲಿ ಇಷ್ಟು ನೋಟಿಸ್ಗಳನ್ನು ಕೊಟ್ಟಿದ್ರು, ಇದು ಕಾಂಗ್ರೆಸ್ ತನ್ನ ಅಸಹಾಯಕತೆ ಮತ್ತು ಪಲಾಯನವಾದವನ್ನು ತೋರಿಸುವಂತಹ ಬೆಳವಣಿಗೆ. ಭಾರತೀಯ ಜನತಾ ಪಕ್ಷದ ನಾಯಕರಾಗಿದ್ದಂತಹ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಯಾವ ಸಚಿವರಿಗೂ ಕೂಡ ನೀವು ಹೋಗಿ ಈ ಕೆಲಸವನ್ನ ಮಾಡಿ ಅಂತ ಹೇಳಿ ಯಾರಿಗೂ ಹೇಳಿರಲಿಲ್ಲ. ಆಸ್ ಆನ್ ಟುಡೇ 7,000 ಕೋಟಿ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಮೊನ್ನೆ ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅನ್ನ ಮಾಡಿ ಸಾರಿಗೆ ನಿಗಮಗಳಲ್ಲಿ ಇರುವಂತಹ ಆಸ್ತಿಯನ್ನ ಮಾನಿಟೈಸೇಷನ್ ಮಾಡ್ಕೊಳ್ಳಿ, ಅಂದ್ರೆ ಆಸ್ತಿಯನ್ನ ಮಾರಾಟ ಮಾಡೋದ್ರ ಮೂಲಕ ಹಣವನ್ನ ಹೊಂದಾಣಿಕೆ ಮಾಡ್ಕೊಳ್ಳಿ ಅಂತ ಹೇಳಿ ಚೀಫ್ ಸೆಕ್ರೆಟರಿ ಅವರು ಮೀಟಿಂಗ್ ಅಲ್ಲಿ ರೆಸಲ್ಯೂಷನ್ ಅನ್ನ ಮಾಡಿದ್ದಾರೆ. ರಾಜ್ಯವನ್ನ ಯಾವ ಕಡೆಗೆ ತಗೊಂಡು ಹೋಗ್ತಾ ಇದ್ದೀರಿ? ಹಾಗಾಗಿ ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಎಲ್ಲಾ ಹಂತದಲ್ಲೂ ಸೋತು ಹೋಗಿದೆ. ಇದರ ವಿರುದ್ಧ ಭಾರತೀಯ ಜನತಾ ಪಕ್ಷ ಉಗ್ರವಾಗಿ ಸದನದ ಒಳಗೆ ಮತ್ತೆ ಹೊರಗೆ ಹೋರಾಟವನ್ನ ಮಾಡುತ್ತೆ.
ಯಾದಗಿರಿ ಮತ್ತೆ ರಾಯಚೂರು, 6 ಕೊಪ್ಪಳ ಮತ್ತೆ ಗದಗ.
ಯತ್ನಾಳ್ ಹೋರಾಟ ಏನು ಸರ್ ಸುದ್ದಿ?
ಅಲ್ಲ, ನೀವು ಕೋರ್ಟ್ ಮಾಡಿದ್ರಿ ಕಾಂಗ್ರೆಸ್ ಇದು ಮಾಡ್ತದೆ ಅಂತೇಳಿ ಬಿಜೆಪಿ ಅವರು ನೋಟಿಸ್, ನಿಮ್ಮ ಭಿನ್ನಮತೀಯ ನಾಯಕರನ್ನೇ ಓಪನ್ ಆಗಿ ಹೇಳಕತ್ತಾರೆ ಬಿಜೆಪಿ.
ಅದಕ್ಕೆ ಸ್ಪಷ್ಟವಾಗಿ ಹೇಳಿದೆ, ಒಂದು ಅಪರಾಧದ ಹಿಂದೆ ಮೋಟಿವ್ ಅನ್ನುವಂಥದ್ದು ಬಹಳ ಮುಖ್ಯ. ದುರುದ್ದೇಶ ಇದ್ದರೆ ಅದು ಅಪರಾಧ, ಕಣ್ತಪ್ಪಿನಿಂದ ಮಾಡಿದರೆ ಅದು ಅಪರಾಧ ಅಲ್ಲ. ದುರುದ್ದೇಶ ಇರಬೇಕು. ನಾವು ಈ ವಕ್ಫ್ ವಿವಾದವನ್ನ ಕಾಂಗ್ರೆಸ್ ಎಸಗಿರುವ ಅಪರಾಧ ಅಂತ ಹೇಳಿ ನಾವು ಭಾವಿಸಿದ್ದೀವಿ. ಅಂದ್ರೆ ಜಮೀರ್ ಅಹಮದ್ ಅವರು ತುರ್ತಾಗಿ ಏನು ನರೇಂದ್ರ ಮೋದಿ ಅವರು ಬಿಲ್ಲಗೆ ಅಮೆಂಡ್ಮೆಂಟ್ ತರ್ತಾ ಇದ್ದಾರೆ, ಅಷ್ಟರ ಒಳಗಾಗಿ ಕಾಲಂ ನಂಬರ್ 11ರಲ್ಲಿ ಎಂಟ್ರಿ ಮಾಡ್ಕೊಂಡು ಬಿಡಬೇಕು ಅನ್ನುವಂತಹ ಸಂಚು ಇದೆ. ಈ ಸಂಚಿಗೆ ಕುಮ್ಮಕ್ಕನ್ನ ಕೊಟ್ಟವರು ಮಾನ್ಯ ಮುಖ್ಯಮಂತ್ರಿಗಳು. ಇದು ನಮ್ಮ ಆರೋಪ. ಅಧಿಕಾರಿಗಳ ಹಂತದಲ್ಲಿ ಆಗಿಲ್ಲ ಇದು. ಅದಕ್ಕೆ 74 ಗೆಜೆಟ್ ಏನಿದೆ, ಆ ಗೆಜೆಟ್ ಕಾರಣಕ್ಕೆ ಯಾರಾದರೂ ಅಧಿಕಾರಿಗಳು ನಮ್ಮ ಬಿಜೆಪಿಯಲ್ಲಿ ಯಾವುದೇ ಅಧಿಕಾರಿ ಗೊತ್ತಿಲ್ಲದೆ ಮಾಡಿದ್ದರೆ ಅದಕ್ಕೆ ಯಾವ ಸಚಿವರು ಮುಖ್ಯಮಂತ್ರಿದು ಬೆಂಬಲ ಇಲ್ಲ. ಅದರ ಲಕ್ಷಾಂತರ ಜನ ಅಧಿಕಾರಿಗಳು ಇರ್ತಾರೆ, ಹೊಣೆ ಸರ್ಕಾರ ಹೊರಬೇಕಾಗತ್ತೆ.
ಅಲ್ಲ, ಈಗ ನಿಮ್ಮ ಶಾಸಕರೇ ಅದೇ ಓಪನ್ ಆಗಿ ಹೇಳಕತ್ತಾರೆ, ನಮ್ಮ ಅವಧಿಯೊಳಗೆ ಕೊಟ್ಟದ್ದು ವಕ್ಫ್ ನೋಟಿಸ್.
ಒಂದ್ ಸೆಕೆಂಡ್, ಅದಕ್ಕೆ ಎಕ್ಸ್ಪ್ಲನೇಷನ್. ನಮ್ಮ ಅವಧಿಯಲ್ಲಿ ಯಾರಾದರೂ ಅವಧಿ ಅಧಿಕಾರಿ ಕೊಟ್ಟಿದ್ದಾರೆ ಅಂದ್ರೆ ಲಕ್ಷಾಂತರ ಜನ ಅಧಿಕಾರಿಗಳು ಕೆಲಸ ಮಾಡುವಾಗ ಯಾವನೋ ಒಬ್ಬ ತಲೆ ಕೆಟ್ಟವನು ಕೊಟ್ರೆ ನಾವು ಅದಕ್ಕೆ ಸಮರ್ಥನೆ ಈಗಲೂ ಮಾಡ್ತಾ ಇಲ್ಲ. ಅವತ್ತೇ ಕಾಂಗ್ರೆಸ್ ಗಮನಕ್ಕೆ ತಂದಿದ್ದರೆ ಅಥವಾ ಯಾವುದಾದ್ರೂ ಸಾರ್ವಜನಿಕರಿಂದ ಗಮನಕ್ಕೆ ಬಂದಿದ್ದರೆ ಒಂದು ಕ್ಷಣ ವ್ಯರ್ಥ ಮಾಡಲಾರ್ದೆ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಿದ್ವಿ. ಇವತ್ತು ಬಿಜೆಪಿ ಕಾಂಗ್ರೆಸ್ಸಿನ ಗಮನಕ್ಕೆ ತಂದಿದೆ. ನೀವು ಅಧಿಕಾರಿಗಳನ್ನ ದೂಷಣೆ ಮಾಡೋಕ್ಕಾಗಲ್ಲ. ನೇರವಾಗಿ ಜಮೀರ್ ಅಹಮದ್ ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ.
ಇವೆಲ್ಲ ಆಯ್ತು ರೀ, ನಿಮ್ಮಲ್ಲೇ ಭಿನ್ನಾಭಿಪ್ರಾಯದ ನೀವು ವಿರೋಧ ಪಕ್ಷ ಆಗಿ ಒಗ್ಗಟ್ಟಿನ ಹೋರಾಟ ಮಾಡಬೇಕು. ನಿಮ್ಮ ಈಗ ಪ್ರಮುಖ ನಾಯಕರನ್ನೇ, ಶಾಸಕರನ್ನ, ಜವಾಬ್ದಾರಿಯುತ ಶಾಸಕರನ್ನೇ ಹಿಂದಿನ ಸರ್ಕಾರದ ಬಗ್ಗೆನೇ ಹೇಳ್ತಾರೆ, ಸಮಗ್ರ ತನಿಖೆ ನಡೀಲಿ, ಇದು ಕಾಂಗ್ರೆಸ್ ಅವಧಿ ಅಷ್ಟೇ ಬೇಡ.
ಆಯ್ತು ಸರ್, ಈ ಹೋರಾಟದ ನಿಮ್ದಲ್ಲಿ ಇವ್ರದ್ದಲ್ಲ ಸರ್, ಎರಡೆರಡು ಯತ್ನಾಳ್ದು ಒಂದು ಪಂಗಡ, ನಿಮ್ಮೊಂದು ಪಂಗಡ, ನಿಮ್ದಲ್ಲೇ ಒಗ್ಗಟ್ಟಿಲ್ಲ ಅಂದ್ರೆ
ಒಂದು ಒಂದು
ಸರ್ಕಾರ ಮಟ್ಟದಲ್ಲಿ ಯಾವ ಕಾರಣ ಬೀಳ್ತದ್ರಿ?
ಅಲ್ಲಿ ನೋಡಿದ್ರೆ ಶಿವಕುಮಾರ್ ಇದಕ್ಕೆ ಯಾವ್ದು ಅದು ಮೊನ್ನೆ ಶಿಖಾ ಕೊಡ್ತಾರೋ, ಏನೂ ಆ್ಯಕ್ಷನ್ ಇಲ್ಲ.
ಒಂದು ಲೈಟ್ ಹತ್ಕೊಳ್ಳುತ್ತೆ, ಲೈಟ್ ಉರಿಯೋದು ಎಲ್ಲೋ, ಅದರ ಬಟನ್ ಇರೋದು ಎಲ್ಲೋ.
ಅಂದ್ರೆ ಏನು ಅರ್ಥ ಅದ್ರಿ?
ಅಲ್ಲ, ಡಿಸಿಪ್ಲಿನ್ ಬೇಕಲ್ರಿ.
ಅಲ್ಲ.
ಬಟನ್ ಒತ್ತುತ್ತಾ ಇರುವಂಥವ್ರು ಕಾಂಗ್ರೆಸ್ನವರು. ಕಾಂಗ್ರೆಸ್ ಯಾಕೆ ಬಟನ್ ಒತ್ತಾ ಇದ್ದಾರೆ ಅಂತ ಹೇಳಿದ್ರೆ ತಮ್ಮ ವೈಫಲ್ಯ, ತಮ್ಮ ದುರಾಡಳಿತ, ತಮ್ಮ ಭ್ರಷ್ಟಾಚಾರ ಬೆಳಕಿಗೆ ಬರಬಾರ್ದು ಅಂತ ಹೇಳಿ ಎಲ್ಲೋ ಕೂತು ಚಿವುಟ್ತಾ ಇದ್ದಾರೆ. ಪಾಪ ಇವಕ್ಕೆ ಅದು ಅರ್ಥ ಆಗಲಾರ್ದೆ ಕೆಲವೊಬ್ರು ಏನೋ ಮಾಡ್ತಿದ್ದಾರೆ.
ಅಲ್ರಿ, ಅವ್ರು ಯತ್ನಾಳ್ ಅವ್ರು ಹೇಳ್ತಾರ, ಅಲ್ಲ, ನೀವೇ ವಿಜೇಂದ್ರ ಅವರೇ 20 ಲೆಟರ್ಗಳಿಗೆ ಸೈನ್ ಹಾಕೊಂಡು ಬಂದ್ರು, ನನ್ನ ಹತ್ರ ವಿಡಿಯೋ ಅದ ಅಂತಾರೆ. ಈಗಿನ ಹೇಳಿದ್ರು ಯತ್ನಾಳ್ ಅವ್ರು ರಾತ್ರಿ ಹೋಗಿ ಶಿವಕುಮಾರ್
ರಾತ್ರಿ ಹೋಗಿ.
ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಒಂದು ಟ್ವೀಟ್ ಮಾಡಿದ್ರು.
ಹತ್ರ.
ಮುಖ್ಯಮಂತ್ರಿಯ ಬ್ಲಾಗ್ ಅಲ್ಲಿ ಟ್ವೀಟ್ ಆಗಿತ್ತು. ಏನ್ ಟ್ವೀಟ್ ಮಾಡಿದ್ರು? ಬಿಜೆಪಿಯವರು ನಮ್ಮ ಗೃಹಲಕ್ಷ್ಮಿಯನ್ನ ಪಡ್ಕೊಳ್ತಾ ಇಲ್ವಾ? ಬಿಜೆಪಿಯವರಿಗೆ ನಮ್ಮ ಗೃಹಲಕ್ಷ್ಮಿ ತಗೊಳ್ಳುವಾಗ ಸಂಕೋಚ ಆಗೋದಿಲ್ವಾ? ಅಧಿಕೃತ ಅವರ ಅಕೌಂಟಲ್ಲಿ ಟ್ವೀಟ್ ಮಾಡಿದ್ರು. ಎಷ್ಟು ಜನ ನೋಡಿದ್ರೋ ಬಿಟ್ರೋ ಗೊತ್ತಾಗ್ಲಿಲ್ಲ. ಒಂದು 2-3 ಗಂಟೆಗೆ ಆ ಟ್ವೀಟನ್ನ ಇದು ಮಾಡಿದ್ರು, ಡಿಲೀಟ್ ಮಾಡಿದ್ರು. ನಮ್ಮ ಬಿಜೆಪಿ ಅಧಿಕೃತ ಖಾತೆಯಿಂದ ಅದಕ್ಕೆ ಉತ್ತರ ಬರೀತಾ ಇದ್ವಿ, ನೀವು ಕೇವಲ ಕಾಂಗ್ರೆಸ್ಸಿಗೆ ವೋಟ್ ಹಾಕಿದವರಿಂದ ಮಾತ್ರ ತೆರಿಗೆ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ, ಕಾಂಗ್ರೆಸ್ಸಿಗೆ ವೋಟ್ ಹಾಕಿದವರಿಂದ ಮಾತ್ರ ತೆರಿಗೆ ಕಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ. ಅದೇ ರೀತಿ ಇಲ್ಲಿ ಯಾವ ಬೆಳವಣಿಗೆ ಅದು ಎಲ್ಲಿಂದನೇ ಆಗಿರಲಿ, ಸಮಾಜದ ಹಿತದೃಷ್ಟಿ ಬಹಳ ಮುಖ್ಯ. ಅಲ್ಲಿಂದ ಬಂತು ಇಲ್ಲಿಂದ ಬಂತು ಅನ್ನುವಂಥದ್ದಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಯಾವತ್ತಿಗೂ ಬದ್ಧತೆ ಇದೆ.
ಈಗ ನೀವು ಅಲ್ಲ, ಈ
ಈಗ
ಅಲ್ರಿ, 20
ಬಿಜೆಪಿ ವೈಫಲ್ಯ
ನಾವು ಕೇಳಿದ್ದಕ್ಕೆ ಅದಕ್ಕೆ ಏನು ಅರ್ಥನೇ ಹೇಳಿಲ್ಲ.
ಲೆಟರ್ಗಳಿಗೆ ಸೈನ್ ನಾ ಏನೇ ಕೇಳಿದೆ,
ಈಗ ನಾವೇನ ಈಗ ನಿಮ್ಮ ಬಿಜೆಪಿ
ನೀವು
ನಾ ಏನ್ ಕೇಳಿದೆ?
ಒಳಗೆ ವೈಫಲ್ಯ ಅದ.
ಅಲ್ಲ ಅಲ್ಲ,
ಯತ್ನಾಳ್ ಅವ್ರ ಬಗ್ಗೆ ಹೇಳ್ರಿ.
ಯತ್ನಾಳ್ ಅವ್ರು ಏನ್ ಹೇಳಿದ್ರು?
ಯತ್ನಾಳ್ ಅವ್ರು ಸರ
ಬಹುತೇಕ ಬಿಜೆಪಿಯಲ್ಲಿ ಎರಡೆರಡು
ನಾನು ಹೇಳಿದ್ದು
ಇಲ್ಲೇ ರೀ, ಒಂದ್ ನಿಮಿಷ ಕೇಳ್ರಿ.
ಗುಂಪುಗಳಾಗೆಲ್ಲ ಪ್ರತಿಭಟನೆ ಮಾಡೋದು ಏನು ಅವಶ್ಯಕತೆ ಅದ?
ಯತ್ನಾಳ್ ಅವರು ಸದಾನಂದ ಗೌಡರ ಬಗ್ಗೆ, ನಿಮ್ಮ ನಾಯಕರ ಬಗ್ಗೆ ಇಲ್ಲಿ ಕೇಳಿ, ಎಲ್ಲರ ಬಗ್ಗೆ ಬೈತಿದ್ದಾರೆ.
ಅಲ್ಲ, ಅವ್ರ ಪ್ರಶ್ನೆಗೆ ಉತ್ತರ ಬೇಡವಾ? ಅವ್ರ ಪ್ರಶ್ನೆಗೆ ಉತ್ತರ ಹೇಳ, ಹಾ,
ಅದಕ್ಕೆ ಎಲ್ಲ ಸೇರಿಸಿ ಹೇಳ್ರಿ.
ಹೇಳ್ರಿ ರಾಜು, ಹೇಳ್ರಿ.
ಉತ್ತರ ಹೇಳೋದಕ್ಕೆ ಬಿಡಿ. ಹಾಗೆ ತೆರಿಗೆ ಹಣ ಸರ್ಕಾರಕ್ಕೆ ಏನು ಬರುತ್ತೆ, ಸರ್ಕಾರಕ್ಕೆ ಬರುವಂತಹ ತೆರಿಗೆ ಹಣ ಅದು ಎಲ್ಲರಿಗೂ ಸೇರಿದ್ದು. ಅಂಶಗಳ ಮೇಲೆ ಚರ್ಚೆ ಆಗಬೇಕು. ಈ ಚರ್ಚೆಗೆ ಪ್ರತಿಪಕ್ಷದ ವಿಷಯ ಮಂಡಿಸುವ ಹಕ್ಕು ಏನಿದೆ ಅದನ್ನ ಕರ್ಟೇಲ್ ಮಾಡುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡಬಾರದು. ಸೊ ಈ ರಾಜ್ಯ ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಬಹಳಷ್ಟು ಇದ್ದಾವೆ. ಈ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ನಾವು ಆಗ್ರಹ ಮಾಡ್ತೀವಿ. ಈ ಸರ್ಕಾರ ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದರೆ, ಕಾಲಹರಣ ಮಾಡಿದರೆ, ಅವಾಗ ಈ ಸರ್ಕಾರವನ್ನು ಎಚ್ಚರಿಸಿ ಹೋರಾಟ ಮಾಡಿ ಅವಕಾಶವನ್ನು ಪಡ್ಕೊಂಡು ನಾವು ಸದನದಲ್ಲಿ ಈ ಸಬ್ಜೆಕ್ಟ್ ಅನ್ನ ಎತ್ತುತ್ತೇವೆ.
ಅಲ್ಲ, ಈಗ ಮುಡಾದ್ದು ಪಾದಯಾತ್ರೆ ಮಾಡಿದ್ರಿ ಅವರು, ರಮೇಶ್ ಜಾರಕಿಹೊಳಿ ಅವರು ಇದು ವಾಲ್ಮೀಕಿದು ಹಗರಣ ತಗೊಂಡು ಮಾಡೋಕಂದ್ ಮಾಡಿದ್ರು, ಅದು ಲೈಟ್ ಆಗಿ ತಗೊಂಡ್ರಿ ಅಂತ ಹೇಳ್ತಾರೆ.
ನೋಡಿ, ವಾಲ್ಮೀಕಿ
ಅದಕ್ಕಿಂತ ದೊಡ್ಡದಿತ್ತಂತಿದು.
ಜನತೆಗೆ ಮಾಡುವಂತಹ ಅನ್ಯಾಯಗಳು ಅದರಲ್ಲಿ ಸಣ್ಣದು ದೊಡ್ಡದು ಅಂತ ಹೇಳಿ ಯಾವುದೂ ಇಲ್ಲ.
ಅಲ್ಲ, ಮತ್ತೆ ಇದು ಮಾಡಿಲ್ಲಲ್ಲ ಅದ.
ಮುಡಾ ಹಗರಣದಲ್ಲಿ ಭಾರತೀಯ ಜನತಾ ಪಕ್ಷ ಎಷ್ಟು ಸಮರ್ಥವಾಗಿ ಅದನ್ನ ಎದುರಿಸ್ತು ಅಂತ ಹೇಳಿದ್ರೆ ಸಚಿವ ರಾಜೀನಾಮೆ ಕೊಡಬೇಕಾಯಿತು. ಸಚಿವ SC corporation ಅಲ್ಲಿ ವಾಲ್ಮೀಕಿ ಕಾರ್ಪೊರೇಷನ್ ಅನ್ನ ಎಷ್ಟು ಸಮರ್ಥವಾಗಿ ಎದುರಿಸ್ತು ಅಂದ್ರೆ ಭಾರತೀಯ ಜನತಾ ಪಕ್ಷ, ಅದರ ಫಲವಾಗಿ ಸಚಿವ ರಾಜೀನಾಮೆ ಕೊಡಬೇಕಾಯಿತು, ಸಚಿವ ಜೈಲಿಗೆ ಹೋಗಬೇಕಾಯಿತು. ಆ ನಂತರದಲ್ಲಿ ಸ್ವತಃ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ ಇದರಲ್ಲಿ ಹಗರಣ ಆಗಿದೆ ಅಂತ ಹೇಳಿ. ಇದು ಭಾರತೀಯ ಜನತಾ ಪಕ್ಷದ ಹೋರಾಟ. ಇನ್ನು ಹೋರಾಟವನ್ನ ಯಾವ ಹಂತದಲ್ಲಿ ಏನು ನೇರವಾಗಿ ನಿಮಗೆ ಗಲ್ಲು ಹಾಕೋದಕ್ಕೆ ಅಧಿಕಾರ ಇದೆಯಾ? ನೇರವಾಗಿ ಇನ್ನೊಬ್ಬರನ್ನ ಕಟಕಟೆಯಲ್ಲಿ ನಿಲ್ಲಿಸೋದಕ್ಕೆ, ಅವರನ್ನ ಟ್ರಯಲ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ? ಅಥವಾ ಅವ್ರನ್ನ ಬಯಲಲ್ಲಿ ಕಟ್ಟ ಹಾಕೋದಕ್ಕೆ ನಿಮಗೆ ಅಧಿಕಾರ ಇದೆಯಾ? ಕಾನೂನಿನ ಚೌಕಟ್ಟಿನಲ್ಲಿ ರಿಸಲ್ಟ್ ಅನ್ನುವಂಥದ್ದು ಮುಖ್ಯ. ಆ ರಿಸಲ್ಟ್ ಅನ್ನ ಬಿಜೆಪಿ ಹೋರಾಟದ ಮೂಲಕ ಪಡೆದಿದೆ. ನ್ಯಾಯಾಂಗ ಚೌಕಟ್ಟಿನಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಿತು. ಇನ್ನು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳು 67 ಕೋಟಿ ಕೊಟ್ರೆ ನಾನು ಸೈಟ್ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಸ್ವತಃ ಮುಖ್ಯಮಂತ್ರಿಗಳೇ ಸೈಟನ್ನ ಹಿಂತಿರುಗಿಸಿದ್ರು. ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ ಅಂತ ಸಾವಿರ ಸಲ ಭಾಷಣ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಬಂದು ನಿಂತರು. ಇವತ್ತು ಮತ್ತೆ ಮೂಲ ಮಾಲಕರು ಯಾರು ಅಂತ ಹೇಳಿ ಬಂದಿದ್ದಾರೆ. ಆ ಮಾಲಕರು ಈಗ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗಕ್ಕೆ ಹೋಗಿ ನಾನು ಪ್ರಾಮಾಣಿಕ ಅಂತ ಹೇಳ್ಕೊಂಡ್ರು. ಆದ್ರೆ ಕೋರ್ಟಲ್ಲಿ ಮ್ಯಾಜಿಸ್ಟ್ರೇಟು ಇದು ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳಿದ್ರು. ಆ ಹೋರಾಟವನ್ನ ಮಾಡಿ ಇವತ್ತು ಆರೋಪಿಯ ಸ್ಥಾನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಿಲ್ಲಿಸಿದೀವಿ. A1 ಆಗಿದ್ದಾರೆ. ನಿನ್ನೆ ಆಗಿರುವ FIR ನಲ್ಲಿ A3 ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ಹೋರಾಟ ಅಲ್ವಾ ಇದು? ಹಾಗಾಗಿ ಔಟ್ಕಮ್ ಅನ್ನ ನೋಡಬೇಕು. ನಾನು ಹೇಳಿದ ರಸ್ತೆಯಲ್ಲೇ ಬರಬೇಕು, ಅವಾಗ ಮಾತ್ರ ಊರು ಸಿಗತ್ತೆ ಅಂತ ಅಲ್ಲ. ಗುರಿ ಮುಟ್ಟೋದಕ್ಕೆ ಮುಖ್ಯ, ದಾರಿ ಯಾವ್ದು ಹೋಗ್ತೀನಿ ಅಂತವಲ್ಲ. ಹಾಗಾಗಿ SCP TSP ಯಲ್ಲೂ ಕೂಡ ಏನು ಹಣ ಡೈವರ್ಷನ್ ಆಗಿದೆ, ಇದರ ಬಗ್ಗೆನೂ ಬಹಳ ದೊಡ್ಡ ಹೋರಾಟವನ್ನ ಮಾಡಿದೆ. ಸದನದ ಒಳಗೆ ಕೂಡ ಈ ಸರ್ಕಾರದಿಂದ SC STಗಳಿಗೆ ಎಷ್ಟು ದೊಡ್ಡ ಅನ್ಯಾಯ ಆಗಿದೆ ಅದನ್ನು ಕೂಡ ನಾವು ಈ ಸರ್ಕಾರಕ್ಕೆ ಕುತ್ತಿಗೆ ಹಿಡಿದು ಅದನ್ನ ಪ್ರಶ್ನೆ ಮಾಡುವಂತಹ ಹೋರಾಟವನ್ನ ಮಾಡ್ತೇವೆ. ಧನ್ಯವಾದ.